ದೆಹಲಿಯಲ್ಲಿ BJP ಸಂಸದ ಗೆದ್ರು Amit Shah ಸೋತಿದ್ ಹೇಗೆ? ಬಿಹಾರ ಚುನಾವಣೆಗೆ ಮುಂಚೆ ಅಲ್ಲಿನ BJP ಸಂಸದ Amit Shah ಗೆ ಹೇಗೆ ಶಾಕ್ ಕೊಟ್ರು? ವಿಪಕ್ಷದ ಸಹಾಯದಿಂದ ಗೆದ್ದಿರುವ BJP ಸಂಸದ ಇದೀಗ BJP ತೊರೆದು ಕಾಂಗ್ರೆಸ್ ಸೇರಲಿದ್ದಾರೆ. ದೆಹಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಚುನಾವಣೆಯಲ್ಲಿ BJP ನಾಯಕ Rajiv Pratap Rudy ತಮ್ಮದೇ ಪಕ್ಷದ ಎದುರಾಳಿ ಮಾಜಿ ಸಂಸದ sanjeev balyan ಅವರನ್ನ ಸೋಲಿಸಿ ತಮ್ಮ ಪ್ರಾಬಲ್ಯ ಮೆರೆದಿದ್ದಾರೆ. ಈ ಚುನಾವಣೆಯಲ್ಲಿ BJP ಯಿಂದಲೇ ಇಬ್ಬರು ನಾಯಕರು ಕಣದಲ್ಲಿದ್ದಿದ್ದು ಅಚ್ಚರಿಯನ್ನ ಹುಟ್ಟುಹಾಕಿತ್ತು. ಸಾಮಾಜಿಕ ಮಾಧ್ಯಮದಲ್ಲಿ ಮತ್ತು ರಾಜಕೀಯ ವಲಯಗಳಲ್ಲಿ ರೂಡಿಯವರ ಗೆಲುವನ್ನ Amit Shah ಅವರೊಂದಿಗೆ ಹೋಲಿಸಿ ವಿಶ್ಲೇಷಿಸೋದು ನಡೆದಿದೆ. ಹಿರಿಯ ವಕೀಲ ಕಪಿಲ್ ಸಿಬಲ್ ರಹಸ್ಯ ಮತದಾನದ ಮೂಲಕ ಚುನಾವಣೆಗಳು ನಡೆದಾಗ ಚಾಣಕ್ಯ ಅಂತ ಹೇಳಲಾಗೋರು ಸೋಲ್ತಾರೆ, ಬಿಹಾರ ಚುನಾವಣೆಗಳು ನ್ಯಾಯಸಮ್ಮತವಾಗಿ ನಡೆದ್ರೆ ಮತ್ತೊಮ್ಮೆ ಚಾಣಕ್ಯ ಸೋಲಲಿದ್ದಾರೆ ಅಂತ ಹೇಳಿರೋದು ಅರ್ಥಗರ್ಭಿತವಾಗಿದೆ. ರಾಹುಲ್ ಗಾಂಧಿಯವರ ಬಗ್ಗೆನೂ ಚರ್ಚಿಸಲಾಗ್ತಿದೆ. ರೂಡಿಯವರ ಗೆಲುವು ರಾಹುಲ್ ಗಾಂಧಿಯವರ ಗೆಲುವಾಗಿದೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಲಾಗ್ತಿದೆ. ರಾಹುಲ್ ಗಾಂಧಿ ಮತ್ತು Rajiv Pratap Rudy ಸಂಸತ್ತಿನ ಹೊರಗೆ ಭೇಟಿಯಾದ ಹಳೆಯ ವಿಡಿಯೋವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಲಾಗಿದೆ. ವಿಡಿಯೋದಲ್ಲಿನ ಸಂಭಾಷಣೆ ಅಸ್ಪಷ್ಟವಾಗಿದ್ದರೂ ಅದನ್ನ ಹಂಚಿಕೊಂಡಿರೋರು ಹೇಳುವ ಪ್ರಕಾರ ಕ್ಲಬ್ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀರಾ ಅಂತ ರೂಡಿ ಅವರನ್ನ ರಾಹುಲ್ ಕೇಳಿದ್ದಾರೆ. ಅದಕ್ಕೆ ರೂಡಿ ಹೌದು ಅಂತ ಅಂದಾಗ don't worry ಅಂತ ರಾಹುಲ್ ಹೇಳಿದ್ರು ಎನ್ನಲಾಗಿದೆ. ಈ ವಿಡಿಯೋವನ್ನ ಅನೇಕರು ಹಂಚಿಕೊಂಡಿದ್ದಾರೆ. Rajiv Pratap Rudy ಮತ್ತು sanjeev balyan ಅವರಲ್ಲಿ ಯಾರನ್ನ ಯಾವ ಪಕ್ಷ ಬೆಂಬಲಿಸ್ತು ಅನ್ನೋದು ಕೂಡ ಕುತೂಹಲಕಾರಿ. ಒಂದೇ ಪಕ್ಷದ ಇಬ್ಬರು ಪ್ರಭಾವಿ ನಾಯಕರು ಪರಸ್ಪರ ಎದುರಾಳಿಗಳಾಗಿದ್ದಾಗ ಆ ಪಕ್ಷದ ಸಂಸದರು ಕೂಡ ಎರಡು ಬಣಗಳಾಗೋದು ಸಹಜವಾಗಿತ್ತು. ಮತ್ತದನ್ನ ಕೆಲವರು Amit Shah ಹಾಗೂ ರಾಜನಾಥ್ ಸಿಂಗ್ ನಡುವಿನ ಕದನ ಅಂತ ಕರೆದ್ರೆ, ಇನ್ನು ಕೆಲವರು Amit Shah ಮತ್ತು ರಾಹುಲ್ ಗಾಂಧಿ ನಡುವಿನ ಕದನ ಅಂತ ಹೇಳಿದ್ರು. ಸಂವಿಧಾನ ಕ್ಲಬ್ ಅನ್ನೋದು ಸಂಸದರು ಮತ್ತು ಮಾಜಿ ಸಂಸದರು ನಿಯಮಿತವಾಗಿ ಭೇಟಿ ನೀಡುವ ಸ್ಥಳವಾಗಿದ್ದು, ಅದರ ಚುನಾವಣೆ 20 ವರ್ಷಗಳ ನಂತರ ನಡೆದಿತ್ತು. ಕ್ಲಬ್ನ ಆಡಳಿತ ಕಾರ್ಯದರ್ಶಿ ಹುದ್ದೆಗೆ ನಡೆದ ಈ ಚುನಾವಣೆಯಲ್ಲಿ ಗೆದ್ದಿರುವ ರೂಡಿ ಬಿಹಾರದ ಸರನ್ನಿಂದ BJP ಸಂಸದರಾಗಿದ್ದಾರೆ. ಇದರೊಂದಿಗೆ ಅವರು 25 ವರ್ಷಗಳ ನಂತರವೂ ಕಾರ್ಯದರ್ಶಿ ಹುದ್ದೆಯಲ್ಲಿ ಮುಂದುವರಿತಿದ್ದಾರೆ. ರೂಡಿ 1999ರಲ್ಲಿ ಮೊದಲ ಬಾರಿಗೆ ಕಾರ್ಯದರ್ಶಿಯಾದರು ಮತ್ತು ಈ ಹಿಂದೆ 4 ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಅವರಿಗೆ ಎದುರಾಳಿಯಾಗಿದ್ದ ಉತ್ತರ ಪ್ರದೇಶದ ಮಾಜಿ ಸಂಸದ ಡಾಕ್ಟರ್ sanjeev balyan 100 ಮತಗಳಿಂದ ಸೋತಿದ್ದಾರೆ. ಅವರು 707ರಲ್ಲಿ ಕೇವಲ 290 ಮತಗಳನ್ನು ಪಡೆದರೆ ರೂಡಿ 390 ಮತಗಳನ್ನು ಪಡೆದ್ರು. ಈಗ ರೂಡಿ ಗೆಲುವು ಏನನ್ನ ಸೂಚಿಸುತ್ತೆ? ವಿರೋಧ ಪಕ್ಷದ ಸಂಸದರು ಇಬ್ಬರು BJP ನಾಯಕರಲ್ಲಿ ರೂಡಿ ಅವರನ್ನ ಯಾಕೆ ಆಯ್ಕೆ ಮಾಡಿದ್ವು? ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಚುನಾವಣೆಯಲ್ಲಿ ಯಾರನ್ನ ಬೆಂಬಲಿಸಿದ್ರು? Amit Shah ಅವರ ಆಪ್ತ ನಿಶಿಕಾಂತ್ ದುಬೆ ಬೆಂಬಲದ ಹೊರತಾಗಿನೂ sanjeev balyan ಸೋತಿದ್ದು ಹೇಗೆ? ಇಲ್ಲಿ ಗಮನಿಸಬೇಕಾಗಿರೋದು BJP ಯೊಳಗಿದ್ದ ಪೈಪೋಟಿಯನ್ನ ರಾಹುಲ್ ಗಾಂಧಿ ವರ್ಸಸ್ Amit Shah ಅಂತ ಬದಲಿಸಿದ್ದವರು ಯಾರು ಅನ್ನೋದನ್ನ. ಚುನಾವಣೆಯಲ್ಲಿ ಸುಮಾರು 1200 ಸಂಸದರು ಮತ್ತು ಮಾಜಿ ಸಂಸದರು ಮತದಾರರಾಗಿದ್ದು, ಈ ಬಾರಿ 60%ಕ್ಕಿಂತ ಹೆಚ್ಚಿನ ಮತದಾನ ನಡೆದಿದೆ. ಕೇಂದ್ರ ಗೃಹ ಸಚಿವ Amit Shah, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಮಾಜಿ ಕಾಂಗ್ರೆಸ್ ಅಧ್ಯಕ್ಷ ಸೋನಿಯಾ ಗಾಂಧಿ, BJP ಅಧ್ಯಕ್ಷ ಜೆಪಿ ನಡ್ಡಾ ಸೇರಿದಂತೆ ಅನೇಕ ಪ್ರಮುಖ ನಾಯಕರು ಚುನಾವಣೆಯಲ್ಲಿ ಮತ ಚಲಾಯಿಸಿದ್ರಿಂದ ಇದು ಮಹತ್ವ ಪಡೆದಿತ್ತು. sanjeev balyan ಅವರನ್ನ BJP ಸಂಸದ ನಿಶಿಕಾಂತ್ ದುಬೆ ಬೆಂಬಲಿಸಿದ್ರು. Amit Shah ಕೂಡ sanjeev balyan ಅವರನ್ನ ಬೆಂಬಲಿಸಿದ್ದಾರೆ ಅನ್ನೋ ಊಹಾಪೋಹಗಳಿದ್ವು. ವಿರೋಧ ಪಕ್ಷಗಳ ಸಂಸದರು ರೂಡಿ ಅವರನ್ನ ಬೆಂಬಲಿಸಿದ್ದಾರೆ ಅಂತ ಹೇಳಲಾಯಿತು. ಗೆದ್ದ ನಂತರ ರೂಡಿ ಇದು ನನ್ನ ತಂಡದ ಗೆಲುವು ಅಂತ ಹೇಳಿದಾಗ ಅದು ಖಚಿತ ಆಯಿತು. ಈ ಫಲಿತಾಂಶ ಪಕ್ಷ ರಾಜಕೀಯವನ್ನ ಮೀರಿದೆ ಅಂತ ಅವರು ಹೇಳಿದ್ರು. ನನ್ನ ತಂಡದಲ್ಲಿ ಎಲ್ಲಾ ಪಕ್ಷಗಳ ಜನರಿದ್ರು. ಕಾಂಗ್ರೆಸ್, ಸಮಾಜವಾದಿ ಪಕ್ಷ, ಟಿಎಂಸಿ ಮತ್ತು ಪಕ್ಷೇತರ ಸಂಸದರು ಇದ್ರು. BJP ಮತ್ತು ಟಿಡಿಪಿ ಅವರು ಇದ್ರು ಅಂತ ಭಾವಿಸ್ತೀನಿ ಅಂತ ಹೇಳಿದ್ರು. ಕೆಲವರು ಚುನಾವಣೆಯಲ್ಲಿ ಜಾತಿ ರಾಜಕೀಯವನ್ನು ಕೂಡ ಚರ್ಚಿಸಿದ್ದಾರೆ. ಕಳೆದ 11 ವರ್ಷಗಳಲ್ಲಿ BJP ಮಾಡಿರುವ ದ್ವೇಷ ಮತ್ತು ವಿಭಜನೆಯ ರಾಜಕೀಯದ ಪರಿಣಾಮ ಇಲ್ಲಿಯೂ ಕಂಡಿದೆ ಅನ್ನೋ ವಿಶ್ಲೇಷಣೆಗಳು ಬಂದಿವೆ. ಹಿರಿಯ ಪತ್ರಕರ್ತರಾದ ವಿನೋದ್ ಶರ್ಮಾ ಮತ್ತು ಶಕೀಲ್ ಅಖ್ತರ್ ನಡುವಿನ ಚರ್ಚೆಯಲ್ಲಿ ಈ ಅಭಿಪ್ರಾಯ ವ್ಯಕ್ತವಾಗಿದೆ. ಜಾತಿ ರಾಜಕೀಯದ ಚರ್ಚೆಯೂ ಆಗಿದೆ. ಠಾಕೂರ್ ಸಂಘಟನೆಗಳು ರೂಡಿ ಅವರನ್ನ ಬೆಂಬಲಿಸ್ತಿದ್ವು, ಆದ್ರೆ ಅವರು ಜಾಟ್ಗಳನ್ನು ಕೂಡ ಸೆಳೀತಾ ಇದ್ರು. ಅದೇ ರೀತಿ ಜಾಟ್ ಸಂಘಟನೆ ಬಲ್ಯಾನ್ ಅವರನ್ನ ಬೆಂಬಲಿಸ್ತಿತ್ತು ಮತ್ತು ಠಾಕೂರ್ಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾ ಇತ್ತು. ಬಿಜೆಪಿಯವರೇ ಆದ ಎರಡೂ ಕಡೆಯವರ ಮಧ್ಯೆ ಪೈಪೋಟಿ ಇತ್ತು. ಈ ಎರಡೂ ಜಾತಿಯವರು ತಮ್ಮ ಬಗ್ಗೆ ಹೆಮ್ಮೆ ಪಡ್ತಾ ಇತರ ಜಾತಿಯನ್ನ ಅವಮಾನ ಮತ್ತು ದ್ವೇಷದ ಕಣ್ಣುಗಳಿಂದ ನೋಡ್ತಿದ್ರು. ಅಂದ್ರೆ ಅವರು ದೇಶ ಮತ್ತು ಸಮಾಜವನ್ನ ಎಲ್ಲಿಗೆ ತಂದಿದ್ದಾರೆ ಅಂತ ಗ್ರಹಿಸಬಹುದು ಅಂತ ಹೇಳಿದ್ದಾರೆ. ವರದಿಯೊಂದರ ಪ್ರಕಾರ ಬಲ್ಯಾನ್ ಕಣಕ್ಕಿಳಿತಾ ಇದ್ದಂತೆ ಈ ಚುನಾವಣೆ ಜಾಟ್ ಮತ್ತು ರಜಪೂತರ ನಡುವಿನ ಕದನವಾಗಿ ಬಿಟ್ಟಿತ್ತು. ರೂಡಿ ಠಾಕೂರ್ ಸಮುದಾಯಕ್ಕೆ ಸೇರಿದವರಾದ್ರೆ ಬಲ್ಯಾನ್ ಜಾಟ್ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಲೋಕಸಭೆಯಲ್ಲಿ 32 ಮಂದಿ ಠಾಕೂರ್ ಸಂಸದರಿದ್ದು ಅವರ ಸಂಪೂರ್ಣ ಮತಗಳು ರಾಜೀವ್ ಪ್ರತಾಪ್ ರೂಡಿಗೆ ಹೋಗಿವೆ. ಜಾಟ್ ಮತಗಳು ಒಡೆದಿವೆ. ಈ ಠಾಕೂರ್ ವರ್ಸಸ್ ಜಾಟ್ ಸಮೀಕರಣದ ಮತ್ತೂ ಒಂದು ಕುತೂಹಲಕಾರಿ ಅಂಶ ಇದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಯುಪಿ ಮುಖ್ಯಮಂತ್ರಿ ಆದಿತ್ಯನಾಥ್ ಠಾಕೂರ್ ಸಮುದಾಯದವರಾಗಿದ್ದು ಇಬ್ಬರೂ ರೂಡಿ ಅವರನ್ನ ರಹಸ್ಯವಾಗಿ ಬೆಂಬಲಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ರಾಜಸ್ಥಾನ ಸರ್ಕಾರದ ಸಚಿವರೊಬ್ಬರು ಜೈಪುರದಿಂದ ದೆಹಲಿಗೆ ಬಂದು ಮತ ಚಲಾಯಿಸಿದ್ರು. ಬಿಹಾರ, ಯುಪಿ ಮತ್ತಿತರ ರಾಜ್ಯಗಳ ಸಂಸದರು ಹಾಗೆ ಮಾಡಿದ್ರು. ರೂಡಿಯವರು ಕ್ಲಬ್ನ 11 ಕಾರ್ಯಕಾರಿ ಸದಸ್ಯರ ಸಮಿತಿಯಲ್ಲಿ ಎಲ್ಲಾ ಪಕ್ಷಗಳು ಮತ್ತು ಪ್ರಮುಖ ರಾಜ್ಯಗಳು ಇರುವಂತೆ ನೋಡಿಕೊಂಡಿದ್ರು. ಎಸ್ಪಿ ನಾಯಕ ಅಕ್ಷಯ್ ಯಾದವ್ ಕಾರ್ಯಕಾರಿ ಸದಸ್ಯರಲ್ಲಿ ಸೇರಿದ್ರು. ದಕ್ಷಿಣದ ಕೆಲವು ನಾಯಕರನ್ನು ಕೂಡ ಸೇರಿಸಲಾಗಿತ್ತು. ಇದರಿಂದಾಗಿ ರೂಡಿ ಅವರಿಗೆ ಇವರೆಲ್ಲರ ಬೆಂಬಲ ಸಿಕ್ಕಿತ್ತು. ಮತ್ತೊಂದು ವರದಿ ಪ್ರಕಾರ ಕಾಂಗ್ರೆಸ್ನ ಎಲ್ಲ ದೊಡ್ಡ ನಾಯಕರು ರೂಡಿ ಗೆಲುವಿಗಾಗಿ ಕೈ ಜೋಡಿಸಿದ್ರು. BJP ಸದಸ್ಯರು ವಿಭಜನೆಯಾಗಿದ್ದಾಗ ವಿರೋಧ ಪಕ್ಷದ ಸಂಸದರು Rajiv Pratap Rudy ಅವರನ್ನ ಬೆಂಬಲಿಸಿದ್ರು. ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ರೂಡಿ ಇಂದು ಬಿಜೆಪಿಯಲ್ಲಿದ್ದಾರೆ, ನಾಳೆ ಅವರು ಎಲ್ಲಿರ್ತಾರೆ ಅಂತ ಯಾರಿಗ್ ಗೊತ್ತು ಅಂತ ಹೇಳಿರೋದು ಕುತೂಹಲಕಾರಿಯಾಗಿದೆ. ಬಿಹಾರ ಚುನಾವಣೆಗೆ ಮೊದಲು ಕಾಂಗ್ರೆಸ್ ಮತ್ತು ರೂಡಿ ನಡುವೆ ಇನ್ನೂ ನಿಕಟತೆ ಮೂಡಬಹುದಾ ಅನ್ನೋ ಊಹಾಪೋಹಗಳಿಗೂ ಈ ಹೇಳಿಕೆ ಕಾರಣ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.